ಹಾಯ್ ಎಲ್ರಿಗೂ, ಸಿಂಪಲ್ ಆಗಿ ಅಕ್ಕಿ ಹಿಟ್ಟಲ್ಲಿ ದೀಪ ನಾನು ಹೇಗೆ ಮಾಡಿದೆ ನೋಡಿ. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Coastal Girl Shilpa from Mangalore. So Ganesha ಹಬ್ಬ ಅಲ್ಲ ಇವತ್ತು, ನಿಮ್ಗೆಲ್ರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ನಮ್ ಕಡೆ ಯಾವ ರೀತಿ ಫಾಲೋ ಮಾಡ್ತಾರೆ ಅದ್ರಲ್ಲಿ ಒಂದೊಂದೇ ಪದ್ಧತಿ ನಿಮಗೆ ನಾನು ಹೇಳ್ತೇನೆ. ನಮ್ಗೆ ಅಕ್ಕಿ ಹಿಟ್ಟುಂಟಲ್ಲ, ಅದರಿಂದ ತಿಪಿಲ ಮಾಡ್ಬೇಕು, ದೀಪ ಮಾಡ್ಬೇಕು, ಗೊತ್ತಾಯ್ತಾ? ಸೊ ನಾನೀಗ ಅದನ್ನ ಮಾಡ್ಲಿಕ್ಕೆ ಹೊರಟಿದ್ದೀನಿ. ಹಿಟ್ಟು ರೆಡಿ ಮಾಡಿದ್ದೆ, ಅದ್ರಲ್ಲಿ ಸ್ವಲ್ಪ ಚಿಕ್ಕದೊಂದು ಉಂಡೆ ಮಾಡಿದ್ದೆ. ಇದು ದಿ ತಿಪಿಲ ಉಂಟಲ್ಲ, ಅದಕ್ಕೊಂದು ಪ್ಲಾಸ್ಟಿಕ್ ಈ ತರ ಹಾಕಿದೆ. ಸೊ ಇಲ್ಲಿಗೆ ಈ ಪ್ಲಾಸ್ಟಿಕ್ ಈ ಭಾಗಕ್ಕೆ ಸ್ವಲ್ಪ ಆಯಿಲ್ ಹಾಕಿದೆ. ನೋಡುವ, ಈ ತರ ಈ ಉಂಡೆಯನ್ನು ಇದಕ್ಕೆ ಹೀಗೆ ಹಾಕುದು. ಇದೀಗ ಶೇಪಲ್ಲಿ ಬಂತು. ಈಗ ಇದು ಇದರಿಂದ ಹೀಗೆ ಮಾಡುವ, ಹೊರಗೆ ಬರ್ತದ ನೋಡುವ. ಹಾ, ಬಂತು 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 ಬಂತು. ಒಂದ್ ಲೆಕ್ಕದಲ್ಲಿ ಬಂತಾಯ್ತಾ ನೋಡಿ ಬೇಕಿದ್ರೆ. ಇವಾಗ ಎರಡು ತಿಪಿಲ ಮಾಡಿದೆ, ಒಂದ್ ಲೆಕ್ಕದಲ್ಲಿ ತಿಪಿಲ ಶೇಪಲ್ಲಿ ಬಂತು ಇದು. ನೋಡಿ, ದೀಪ ಎಣ್ಣೆಯಲ್ಲಿ ಕಾಯ್ತಾ ಉಂಟು.